Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ ಟ್ವೆಲ್. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಇಂದು ಫೋನ್ನ ಲಾಕ್ ತೆಗೆಯೋಕೆ ತುಂಬ ಟ್ರೈ ಮಾಡ್ತಿದ್ದ. ಅವನು ಫೋನ್ ಎತ್ತಿದಾಗ ಒಂದು ಮೆಸೇಜ್ ಪಾಪಪ್ ಆಯಿತು, ಸೇಮ್ ನೇಮ್ ಗುಣ ಅನ್ನೋ ಹೆಸರಿಂದ. ಗುಡ್ ಮಾರ್ನಿಂಗ್ ಡಿಯರ್ ಅಂತಿರೋದು ನೋಡಿ ಅಗಸ್ತ್ಯನಿಗೆ ಗೊತ್ತಿಲ್ಲದೆ ಧಾಬಡೆ ಬಿತ್ತು. ಅಗಸ್ತ್ಯ ತುಂಬ ಟ್ರೈ ಮಾಡ್ದ ಅವಳ ಫೋನ್ ಲಾಕ್ ತೆಗೆಯೋಕೆ, ಬಟ್ ಕೊನೆಗೂ ಸೋತು ಛೇ ಯಾರಿದು ಗುಣ ಎಂದು ತಲೆ ಬಿಸಿಯಾಯಿತು. ಕತೆ ಮುಂದುವರಿಯುವುದು. ಅಗಸ್ತ್ಯ ಇಂದು ಫೋನಲ್ಲಿ ಕಂಡ ಗುಣ ಅನ್ನೋ ಹೆಸರಿಂದ ಡಿಸ್ಟರ್ಬ್ ಆಗಿದ್ರೆ ಇದ್ಯಾವುದನ್ನು ಹರಿಯದ ಹಿಂದು ಹೊಟ್ಟೆಯಲ್ಲಿ ಜ್ವಾಲೆ ಇಟ್ಕೊಂಡಿದ್ರು ಮೇಲೆ ಮಾತ್ರ ತುಂಬ ಕೂಲಾಗಿ ಕಾಣ್ತಿದ್ಲು. ಕಿಚನ್ನಲ್ಲಿ ತನ್ನ ಅತ್ತೆಗೆ ಸಹಾಯ ಮಾಡುತ್ತ ಅಗಸ್ತ್ಯ ಫೋನ್ ಎಸೆಯುವಷ್ಟು ಕೋಪ ಬಂದರೂ ತುಂಬ ಸಹಿಸ್ದ. ಕೊನೆಗೆ ಫೋನಲ್ಲೇ ಇಟ್ಟು ಫ್ರೆಶ್ ಆಗಿ ಹೊರಬಂದ. ಅಗಸ್ತ್ಯನ ಮನಸ್ಸು ಹೋಗಿ ಒಮ್ಮೆ ಅವಳನ್ನ ಕೇಳಬೇಕು ಅನ್ಸಿದ್ರೆ ಇನ್ನೊಂದು ಮನಸ್ಸು ಅವಳು ನಿಜ ಹೇಳ್ತಾಳ ಎಂದಿತು. ಅಗಸ್ತ್ಯ ರೆಡಿ ಹೋಗೋಕ್ಕೆ ಕಬೋರ್ಡ್ ತೆಗೆದು ನೋಡಿದ್ರೆ ಅಲ್ಲಿ ಶುಭ ಜಾಗದ ಬಟ್ಟೆಗಳು ವಾಪಸ್ ಬಂದು ಕೂತಿದ್ದು. ಅಗಸ್ತ್ಯ ಕಣ್ಣು ಸಣ್ಣ ಮಾಡಿ, ನನಗೆ ನೆನಪಿರೋ ಥರ ನಿನ್ನೆ ಆ ಬಟ್ಟೆ ಎಲ್ಲ ಎಸ್ದೆ ಅಲ್ವಾ ಎಂದು ಯೋಚಿಸ್ದ. ಆ್ಯಕ್ಚುಲಿ ಇಂದು ರಾತ್ರಿ ಅವಳಿಗೆ ನಿದ್ದೆ ಸರಿಯಾಗಿ ಆಗಿರದ ಕಾರಣ ಬೇಗ ಎದ್ದಿದ್ದು. ಅಗಸ್ತ್ಯ ರಾತ್ರಿ ಶುಭ ಬಟ್ಟೆ ಎಸೆದಿದ್ದು ನೆನೆದು ವಾಪಸ್ ತಂದು ಕುಡಿದ ಮತ್ತಲ್ಲಿ ಹೀಗೆ ಎಸ್ತಿದ್ದಾರೆ, ಬೆಳಿಗ್ಗೆ ಎದ್ದಾಗ ನಾನೇ ಮಾಡಿದ್ದು ಅಂತ ಬೈದ್ರೆ ಎಂದು ವಾಷಿಂಗ್ ಹಾಕಿ ಐರನ್ ಮಾಡಿ ವಾಪಸ್ ಅವನ ಕಬೋರ್ಡ್ಗೆ ಹುಡುಗಿ ತಂದಿಟ್ಟಿದ್ಲು. ಆ ಬಟ್ಟೆಗಳಲ್ಲಿ ಇನ್ನೂ ಮೂಗಿಗೆ ರಾಚುವ ಫ್ರೇಗ್ರೆನ್ಸ್ ನೋಡಿನೇ ತಿಳಿದ ಅಗಸ್ತ್ಯ ಇದನ್ನೆಲ್ಲ ವಾಶ್ ಮಾಡಿ ತಂದು ಇಟ್ಟಿದ್ದಾಳೆ ಎಂದು. ಅವಳ ಸೂಟ್ಕೇಸ್ ಬಟ್ಟೆ ಅಲ್ಲೇ ದೂರದಲ್ಲೇ ಟೇಬಲ್ ಕೆಳಗೆ ಇರೋದು ನೋಡಿ ಕಣ್ಣು ಸಣ್ಣ ಮಾಡಿ, ಎಸಿಬೇಕಾಗಿದ್ದು ಶುಭ ಬಟ್ಟೆ ಅಲ್ಲ ಇವಳವು. ರಾತ್ರಿ ಕುಡಿತಿದ್ರು ಅಷ್ಟು ಗಿಣಿಗೆ ಹೇಳಿದ ರೀತಿ ಹೇಳಿದ್ದೀನಿ, ಇನ್ನು ಈ ಕಬೋರ್ಡ್ ನಮ್ಮಿಬ್ಬರದು ಅಂತ. ಅದೇನೋ ಗಾದೆ ಹೇಳ್ತಾರಲ್ಲ, ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಿಗ್ಗೆ ಎದ್ದು ರಾಮನಿಗೂ ಸೀತೆಗೂ ಏನು ಸಂಬಂಧ ಅಂದಂತೆ, ಇವಳಂತ ಎಡ್ಬಿಡಂಗಿ ಎಂದು ಬೈಕೊಂಡೆ ಅವಳ ಅಷ್ಟು ಸೂಟ್ಕೇಸ್ ಹಿಡಿದು ಓಪನ್ ಮಾಡೋಕೆ ನೋಡ್ದ. ಬಟ್ ಅದು ಓಪನ್ ಆಗಲಿಲ್ಲ. ಅದಕ್ಕೆ ಜಾಡಿಸಿ ಒಂದು ಕಾಲಲ್ಲಿ ಒದ್ದು ಅದನ್ನು ಬಾಯಿ ತೆರೆ ಹಾಗೆ ಮಾಡಿ ಅದರಲ್ಲಿದ್ದ ಅಷ್ಟು ಅವಳ ಬಟ್ಟೆಗಳನ್ನೆಲ್ಲ ಶುಭ ಬಟ್ಟೆ ಕೆಳಗೆ ಉರುಳಿಸಿ ಆ ಜಾಗದಲ್ಲಿ ಇಂದು ಬಟ್ಟೆ ಜೋಡಿಸಿ, ಇನ್ನು ತೆಗ್ದಿಡೆ ನೋಡೋಣ ಅದೇಗೆ ಇಡ್ತೀಯ ನೋಡ್ತೀನಿ ಎಂದವನು ಅವಳ ಸೂಟ್ಕೇಸ್ ತುಂಬ ಅದೇ ಶುಭ ಬಟ್ಟೆ ತುಂಬಿ ಸೀದಾ ಸ್ಟೋರ್ ರೂಮ್ಗೆ ಹೋಗಿ ಬಿಸಾಕಿ ಬಂದು, ಈಗೇನು ಮಾಡ್ತೀಯಾ ನಾನು ನೋಡ್ತೀನಿ ಕಣೆ ಎಂದು ರೆಡಿಯಾಗಿ ಕೆಳಗೋದ. ಇಂದು ಎಷ್ಟೇ ನೋವಿದ್ರೂ ಮನೆಯವ್ರ ಮುಂದೆ ನಗುತ್ತಾ ಇರೋದು ನೋಡಿ ಇದೇ ಖುಷಿನ ನನ್ನ ಮುಂದೆ ತೋರಿದ್ರೆ ನಾನೇ ಇವಳಿಗೆ ಫೈನ್ ಹಾಕ್ತೀನ, ಸ್ಟುಪಿಡ್ ಗರ್ಲ್, ತಲೆ ಹರಟೆ ಮಾಡ್ತಾಳೆ, ಹೇಳ್ದಷ್ಟು ಮಾಡೋದು ಬಿಟ್ಟು ಎಂದು ಬೈಕೊಂಡೆ ತಿಂಡಿ ಕೂತ. ದೀಪಾಲಿ ದೀಪ ಕೂಡ ತಿಂಡಿಗೆ ಬಂದಿದ್ರು.
ಅಗಸ್ತ್ಯ ಒಮ್ಮೆ ನೋಡಿ ಸುಮ್ಮನೆ ಕೂತವನು ಡೈನಿಂಗ್ ಟೇಬಲ್ ಬಳಿ ಇಂದು ಬಂದು ತಿಂಡಿ ಬಡಿಸ್ಬೇಕು ಎನ್ನುವುದು ಅವನ ಎಕ್ಸ್ಪೆಕ್ಟೇಷನ್. ಆದರೆ ಅವನ ಆಸೆಗೆ ಇಂದು ಕೂಲ್ ಜ್ಯೂಸ್ ಎರಚಿದ್ಲು. ಇವನು ರಾತ್ರಿ ಮಾಡಿದ ಅವಾಂತರನೆಂದು ಎಲ್ಲಿ ಎಲ್ಲರ ಮುಂದೆನೂ ಬೈದ್ರೆ ಎಂದು ತಾನು ಬರದೆ ಅತ್ತೆ ಮತ್ತೆ ಕೆಲಸದವ್ರನ್ನ ಬಿಟ್ಟು ತಾನು ಏನೋ ಕೆಲಸ ಮಾಡ್ತಿದ್ಲು ಕಿಚನ್ನಲ್ಲಿ. ಅಗಸ್ತ್ಯ ಒಂದೊಂದು ತುತ್ತಿಗೂ ಈಗ ಬರ್ತಾಳೇನೋ ಈಗ ಬರ್ತಾಳೇನೋ ಎನ್ನುವಂತೆ ಕಿಚನ್ ಕಡೆ ನೋಡಿದವನಿಗೆ ಪೇಷನ್ಸ್ ಕಡಿಮೆ ಆಗ್ತಿದೆ ಕ್ಷಣ ಕ್ಷಣಕ್ಕೂ. ಕೊನೆಗೆ ಇನ್ನು ತಿಂಡಿಗಿದ್ರೂ ಅವನಿಗೆ ಕೋಪ ಬಂದಿದ್ದ ಕಾರಣಕ್ಕೆ ಕೈ ತೊಳಿಬೇಕು ಎಂದು ಡೈನಿಂಗ್ ಟೇಬಲ್ನಿಂದ ಎದ್ದು ಸೀದಾ ಕಿಚನ್ ಕಡೆ ಹೋಗ್ತಾನೆ. ಸ್ವರ್ಣ, ಶಂಕರ್, ದೀಪಾಲಿ, ದೀಪಕ್ ಆಲ್ಮೋಸ್ಟ್ ಬೆರಗಾಗಿ ಕನಸಿನ ರೀತಿ ನೋಡ್ತಿದ್ರು ಅಗಸ್ತ್ಯನ ನಡೆನ. ಯಾವತ್ತೂ ಎದ್ದು ಕಿಚನ್ಗೆ ಕೈ ತೊಳೆಯಕ್ಕೆ ಹೋಗದವ ಇವತ್ತು ಮೊದಲ ಬಾರಿಗೆ ಹೋಗಿದ್ದ. ಸ್ವರ್ಣ ಅವರು ಸಣ್ಣಗ್ ನಕ್ರು. ದೀಪಾಲಿ, ಇವನೇ ಡ್ಯಾಡ್ ಅಲ್ಲಿಗೆ ಹ್ಯಾಂಡ್ ವಾಶ್ಗೆ ಹೋಗಿದ್ದಾನೆ ಎಂದಿದ್ದು ಕೇಳಿದ ಸ್ವರ್ಣ ಅವರು, ದೀಪಾ ಬಾಯಿ ಮುಚ್ಕೊಂಡು ತಿಂಡಿ ಮುಗಿಸಿ ಆಫೀಸ್ಗೆ ಹೋಗೋದು ನೋಡು, ಅವನ ವಿಷಯ ಯಾಕೆ ನಿನಗೆ ಎಂದರು. ದೀಪಾಲಿ ತುಸು ಕೋಪದಲ್ಲಿ ಮಾಮ್ ಎಂದಿದ್ದು ನೋಡಿ ಶಂಕರ್, ದೀಪಾ ತಿಂಡಿ ಮಾಡಿ ಬೇಗ ನಡಿ, ಇವತ್ತು ಡಿಸೈನ್ ಫೈನಲೈಸ್ ಆಗ್ಬೇಕಲ್ವಾ ಎಂದರು. ಇತ್ತೀಚೆಗೆ ಸ್ವರ್ಣ ಮಾತಿಗೆ ತಮ್ಮ ಮಕ್ಕಳು ಎದುರಾಡಿದ್ರೆ ಮೊದಲು ಶಂಕರ್ ಅವರೇ ಬೈತಿದ್ರು, ಈಗಲೂ ಅದೇ ಆಗಿತ್ತು. ಇತ್ತ ಕಿಚನಲ್ಲಿ ಬಟ್ಟೆ ಹಿಡಿದು ಹಿಟ್ಟಿನ ರೀತಿ ಕಲಸೋದ್ರಲ್ಲಿ ಬ್ಯುಸಿಯಾಗಿರೋ ಹುಡುಗಿ ನೋಡಿ ಆ ಗ್ಯಾಸ್ ಮೇಲೆ ಇವಳನ್ನೇ ಕೂರಿಸ್ಬೇಕು, ಎಷ್ಟಿದೆ ದಿಮಾಕು, ನಾನು ತಿಂಡಿಗೆ ಬರ್ತೀನಿ ಅಂತ ಗೊತ್ತಿದ್ರು ತಿಂಡಿ ಕೊಡೋಕ್ ಬಂದಿಲ್ಲ ಎಂದು ಮನದಲ್ಲೇ ಬೈಕೊಂಡವನು ಹಿಂದೂ ಅಂತ ತುಂಬಾ ಮೃದುವಾಗಿ ಕರೆದ. ಮನದಲ್ಲಿ ಬೈಕೊಂಡ್ ರೀತಿ ಎದುರಿಗೆ ಅಂದ್ರೆ ಇವನನ್ನ ಕ್ಯಾರೆ ಅನ್ನಲ್ಲ ಅನ್ನೋದು ಪಾಪ ಹುಡುಗನಿಗೂ ತಿಳಿದೋಗಿತ್ತು ಅನ್ಸುತ್ತೆ. ಅದಕ್ಕೆ ಇವನ ಆರ್ಭಟ ಏನಿದ್ರು ಮನದಲ್ಲೇ, ಎದುರಿಗೆ ಅಷ್ಟೇ ಕೋಪದಲ್ಲಿ ಬೈದ್ರೆ ಈಗ ನೂರಕ್ಕೆ ಮೂರು ಮಾತಾಡುವ ಹುಡುಗಿ ಅದನ್ನು ಬಿಟ್ಟು ಬಿಡ್ತಾಳೆ ಅನ್ನೋದು ಗೊತ್ತಿದ್ರಿಂದ ಆ ಕೆಲಸ ನಮ್ಮ ಅಗಸ್ತ್ಯ ಮಾಡೋಕ್ ಹೋಗ್ಲಿಲ್ಲ. ಇಂದು ಗ್ಯಾಸ್ ಆಫ್ ಮಾಡಿ ಹಿಂದೆ ತಿರುಗಿ ನೋಡಿದ್ಲು. ಹಿಂದೆ ಸಿಂಪಲ್ ಅನ್ಸಿದ್ರು ಮುಂದೆ ಅವಳ ಮುಖ ನೋಡಿದ್ರೆ ಅಗಸ್ತ್ಯನಿಗೆ ಬೇರೆ ವರ್ಡ್ ಬಾಯಿಂದ ಬರ್ತಿರ್ಲಿಲ್ಲ. ಸೈಲೆಂಟ್ ಆಗಿ ಎರಡು ನಿಮಿಷ ನಿಂತೇ ಇದ್ದ. ಇಂದು ಏನ್ ಹೇಳಿ ಎಂದರು ಅವನು ಮಾತಾಡೋದು ನೋಡಿ ಸಮೀಪ ಬಂದು ಹೇಳಿ ಏನೋ ಕರೆದ್ರಲ್ಲ ಎಂದಳು. ಅಗಸ್ತ್ಯ ಅವಳು ಹತ್ತಿರ ಬಂದ ತಕ್ಷಣ ಅವಳ ಮೈಯಲ್ಲಿ ಸೂಸುವ ಘಮ ನೋಡಿನೇ ಮಾತು ಬಾರದ ಮಗು ತರ ನಿಂತಿದ್ದ. ಇನ್ನು ಒಂದೆರಡು ನಿಮಿಷ ನೋಡಿ ಇವರೇನು ಹೀಗೆ ನಿಂತಿದ್ದಾರೆ, ಏನ್ ನೋಡ್ತಿದ್ದಾರೆ ಎಂದು ತನ್ನ ನೇರ ಸಮದಲ್ಲಿ ಹಿಂದೆ ತಾನೇ ಮಾಡ್ತಿದ್ದ ಹಿಟ್ಟು ನೋಡಿ ಇದೇನು ಈ ತರ ಮಾಡ್ತಿದ್ದಾಳೆ ಅಂತ ನೋಡ್ತಿದ್ದಾರಾ ಹೇಗೆ ಎಂದು ಒಮ್ಮೆ ಅದನ್ನು ನೋಡಿ ಆ ಹಿಟ್ಟಿನ ಬಾಯಿ ಮುಚ್ಚಿ, ಅಗಸ್ತ್ಯನಿಗೆ ಬೆನ್ನಾಕಿ, ಅದು ಅಮ್ಮನಿಗೆ ಯಾಕೋ ಬಾಯಿಗೆ ಟೇಸ್ಟ್ ಸಿಗ್ತಿಲ್ಲ ಅಂತ ಸರಿಯಾಗಿ ಊಟ ಮಾಡ್ತಿಲ್ಲ, ಅದಕ್ಕೆ ಇದು ಉದ್ದು ಹೆಸರು ಹುರುಳಿ ಕಾಳಿನ ಹಿಟ್ಟು ಹಾಕಿ ಹಪ್ಪಳ ಮಾಡೋಕೆ ರೆಡಿ ಮಾಡ್ತಿದ್ದೆ ಎಂದಳು ಮೆಲ್ಲಗೆ. ಅಗಸ್ತ್ಯ ಅವಳು ಅವನಿಂದ ದೂರ ಸರಿದಿದ್ದು ನೋಡಿ ಎಚ್ಚೆತ್ತು ಅವಳು ಹೇಳೋದು ಕೇಳಿಕೊಂಡು ಹ್ಯಾಂಡ್ ವಾಶ್ ಮಾಡುತ್ತಾ, ಇವಳಿಗೆ ಮೂರೊತ್ತು ನಮ್ಮ ಮಾಮ್ದೇ ಚಿಂತೆ, ಬೇರೆ ಯಾರ್ದು ಬೇಡ. ಅತ್ತೆ ಸೊಸೆ ಏನು ಈಗಿನ ಕಾಲದ ಮಾಡರ್ನ್ ಅಮ್ಮ ಮಗಳಾಗಿದ್ದಾರೆ ಕರ್ಮ ಎಂದು ಗೊಣಕೊಂಡು, ಯಾಕೆ ಹಾಗೆ ಮತ್ತೆ ಆ ಬಟ್ಟೆಗಳನ್ನ ತಂದಿಟ್ಟೆ ಅಂತ ಬೈಬೇಕು ಅನ್ಸಿದ್ರು ಆ ಮಾತು ಬರಲಿಲ್ಲ. ಬದಲಿಗೆ ಅದು ನಿನ್ನ ಬಟ್ಟೆ ಎಲ್ಲ ನನ್ನ ಕಬೋರ್ಡ್ ಸೇರಿದೆ, ಅದನ್ನೆಲ್ಲ ಎಲ್ಲಿಗೆ ಹೇಗೆ ಅರೇಂಜ್ ಮಾಡಬೇಕು ಹಾಗೆ ಮಾಡ್ಕೊ. ಇನ್ನು ನಿನ್ನ ಸೂಟ್ ಕೇಸ್ನಲ್ಲೇ ಬಟ್ಟೆ ಹಾಗೆ ಇರೋದು ನೋಡಿದ್ರೆ ನಿನ್ನ ಅತ್ತೆ, I mean ನನ್ನ ಮಾಮ್ ಬೇಜಾರು ಮಾಡ್ಕೊಳಲ್ವಾ ಎಂದು ತುಟಿ ಕೊಂಸಿ ಮತ್ತೆ ಆ ಬಟ್ಟೆಗಳನ್ನು ನನ್ನ ಕಬೋರ್ಡ್ನಿಂದ ತೆಗೆದು ಸೂಟ್ ಕೇಸ್ಗೆ ಹಾಕೊಂಡ್ರೆ ನಿನ್ನ ಬಟ್ಟೆ ಆ ಸೂಟ್ ಕೇಸ್ ಎರಡೂ ಇರಲ್ಲ, ಸುಟ್ಟಾಕ್ಬಿಡ್ತೀನಿ, ಆಮೇಲೆ ಹಾಕೊಳ್ಳೋಕ್ಕೆ ಬಟ್ಟೆ ಇರಲ್ಲ ಎಂದು ಒಮ್ಮೆ ಅವಳನ್ನು ಗುರಾಯಿಸಿ, ಮಾಮ್ಗೆ ಏನು ಮಾಡ್ತೀಯೋ ಸ್ವಲ್ಪ ಜಾಸ್ತಿ ಮಾಡು, ನನಗೂ ಸೇರಿಸಿ, ಗೊತ್ತಾಯ್ತಾ ಎಂದು ಸಣ್ಣಗೆ ಗದ್ರಿ ಹಿಂದೆ ತಿರುಗ್ದ. ಇಂದು ಹುಬ್ಬು ಗಂಟಿಕ್ಕಿ ಅವನ ಮಾತಲ್ಲಿ ಬೈಗುಳ ಇದೆಯಾ ಇಲ್ಲ ಕಾಳಜಿ ಇದೆಯಾ ಎಂದು ಯೋಚಿಸುತ್ತಿದ್ದ ಹುಡುಗಿ ಮುಂದೆ ವಾಪಸ್ ಬಂದು ಒಮ್ಮೆ ಅವನನ್ನ ಮೇಲಿಂದ ಕೆಳಗೆ ನೋಡ್ದ. ಇಂದು ಅವನು ನೋಡೋದ ರೀತಿನ ನೋಡಿ ಏನಾದರೂ ವ್ಯತ್ಯಾಸ ಆಗಿದೆಯಾ ಎಂದು ಡೌಟ್ನಲ್ಲೇ ಒಮ್ಮೆ ತನ್ನನ್ನು ತಾನೇ ನೋಡ್ಕೊಂಡ್ಳು. ಯಾವುದೇ ರೀತಿ ಏನೂ ಆಗಿರಲಿಲ್ಲ. ಅಗಸ್ತ್ಯ ಮುಂದೆ ಬಂದವನು ಅವಳ ಬಿಚ್ಚಿದ ಸೆರಗು ತೆಗೆದು ಸೀದಾ ಅವಳ ನಡುವಿಗೆ ಸಿಕ್ಕಿಸಿ, ಈಗೆಲ್ಲ ಸ್ಟವ್ ಮುಂದೆ ಇರಬೇಡ, ಮಿಸ್ ಆದರೆ ಕಷ್ಟ ಎಂದು ಸೀದಾ ನಡೆದಿದ್ದ. ಇಂದು ಸಿಂಗಲ್ ಪಿನ್ ಹಾಕಿದ್ರಿಂದ ಸೆರಗು ಹರಡಿಕೊಂಡೇ ಕೆಲಸ ಮಾಡ್ತಿದ್ಲು. ಅದನ್ನ ಅಗಸ್ತ್ಯ ಯಾವುದೇ ಮುಜುಗರ ಇಲ್ಲದೆ ತನ್ನ ಸೊಂಟಕ್ಕೆ ಸಿಕ್ಕಿಸಿದ್ದು ನೋಡಿ ತನ್ನ ಉಸಿರು ಹಿಡಿದಿದ್ದ ಹುಡುಗಿ ಒಮ್ಮೆ ಜೋರಾದ ಉಸಿರು ಬಿಟ್ಟು ಅವನೋದ ಕಡೆನೇ ಕಣ್ಣು ಅಗಲಿಸಿ ನೋಡ್ತಾ ನಿಂತ್ಲು. ಇಂದು ಕತೆ ಶಾಕಿಂಗ್ ಆದ್ರೆ ಅಗಸ್ತ್ಯನ ಪರಿಸ್ಥಿತಿ ವೈಬ್ರೇಟಿಂಗ್. ಅಗಸ್ತ್ಯ ಒಮ್ಮೆ ತನ್ನ ತಾಯಿ ಸೊಂಟದಲ್ಲಿ ಸಿಕ್ಕಿಸಿದ್ದ ಟವಲ್ ತಗೊಂಡು ಕೈ ಬಾಯಿ ಒರೆಸಿ ಮಾಮ್ ಕಾಫಿ ಎಂದು ಹೇಳಿದವ ಸೀದಾ ದೀಪಾಲಿ ಕಡೆ ಕೈ ಟಚ್ ಮಾಡಿ, ಇದೇನಿದು ಇಂಥ ವಾಚ್ ಹಾಕಿದ್ಯಾ, ಚೇಂಜ್ ಮಾಡು ಎಂದವನು ಸೀದಾ ಸೋಫಾ ಮೇಲೆ ಕೂರದೆ ರೂಮ್ ಕಡೆ ಹೋಗಿದ್ದ. ಹೋಗುವ ಮೊದಲು ಮಾಮ್ ನೀವು ತಿಂಡಿ ಮಾಡಿ ಎಂದು ನಿಮ್ಮ ಸೊಸೆಗೆ ಫಿಲ್ಟರ್ ಕಾಫಿ ತರೋಕೆ ಹೇಳಿ, ಸ್ವಲ್ಪ ಫೈಲ್ ತಗೊಳ್ಳೋದಿದೆ ಎಂದು ಮೆಟ್ಟಿಲತ್ತಿ ರೂಮ್ ಸೇರಿ ಅವನ ಕೈ ಒಮ್ಮೆ ನೋಡ್ಕೊಂಡ. ಹಾಗೆ ತನ್ನ ಕೈನೇ ನೋಡ್ತಾ, ರಾತ್ರಿ ಕೂಡ ಕುಡ್ದಿದ್ರು ಹೀಗೆ ಆಗಿತ್ತು, ಇವಾಗಲೂ ಅದೇ ಥರ ಆಯ್ತಲ್ಲ, ಮಾಮ್ ಮುಟ್ಟಿದ್ರೆ ಏನಾಗಲಿಲ್ಲ, ಅಕ್ಕನ ಮುಟ್ಟಿದ್ರು ಏನೂ ಆಗಲಿಲ್ಲ, ಬಟ್ ಇವಳನ್ನ ಮುಟ್ಟಿದ್ರೆ ಕರೆಂಟ್ ಹೊಡೆದಂತೆ ಮೈಕೈ ಜುಮ್ ಅನ್ನತ್ತಲ್ಲ ಎಂದು ಈ ಕೈಗೇನಾದರೂ ಪ್ರಾಬ್ಲಮ್ ಇದೆಯಾ ಎಂದು ಯೋಚಿಸುತ್ತಾ ಕೂತ. ಇತ್ತ ಕೆಳಗೆ ಒಂದೇ ದಿನಕ್ಕೆ ತಮ್ಮ ಮಗ ಹೀಗೆ ವಿಶ್ವರೂಪ ತೋರಿಸಿದ್ರೆ ಸ್ವರ್ಣ ಇರಲಿ, ಡೈನಿಂಗ್ ಟೇಬಲ್ ಮೇಲೆ ಕೂತಿದ್ದವರು ಎಲ್ಲರೂ ಟ್ರಾನ್ಸ್ಫರ್ನಲ್ಲಿ ಇದ್ದ ರೀತಿ ಕಳೆದೋಗಿದ್ರು. ದೀಪಕ್ ಒಮ್ಮೆ ದೀಪಾಲಿ ಕೈಗಿಲ್ಲಿದ. ದೀಪಾಲಿ ನೋವಲ್ಲಿ ಎಂದಿದ್ದು ನೋಡಿ ದೀಪಕ್ ಇದು ನಿಜಾನೇ ಎಂದ. ದೀಪಾಲಿ ಹುಬ್ಬು ಗಂಟಿಕ್ಕಿ ದೀಪ್ ಎಂದಳು ಕೋಪದಲ್ಲಿ. ದವಡೆ ಬಿಗಿತು. ದೀಪಕ್, ಅಲ್ಲಗಣೆ, ನಿನ್ ತಮ್ಮ ತಿಂಡಿ ತಿಂದ ತಕ್ಷಣ ಫಿಂಗರ್ ಬವಲಿಲ್ಲ ಅಂದ್ರೆ ಅವತ್ತು ಡ್ಯೂಟಿನಲ್ಲಿ ಇದ್ದ ಕೆಲಸದವರು ಎಡಮಗ್ಲಲ್ಲಿ ಎದ್ದು ಬಂದಿದ್ರು ಅಂತ ತಿಳ್ಕೋಬೇಕು. ಆ ರೇಂಜ್ಗೆ ಬೈದು ಪನಿಷ್ಮೆಂಟ್ ಮಾಡ್ತಿದ್ದ. ಇವತ್ತು ಅವನೇ ಕಿಚನ್ಗೆ ಹೋಗಿದ್ದಾನೆ, ಕೈ ತೊಳೆದಿದ್ದಾನೆ. ಯಾವತ್ತು ಅತ್ತೆ ಕಿಚನ್ ಕ್ಲಾತ್ ಅಲ್ಲಿ ಇಟ್ಕೊಂಡ್ರೆ ಬೈಯೋ ಮಗ ಇವತ್ತು ಅದರಲ್ಲೇ ಕೈ ಒರೆಸಿ ಹೋಗಿದ್ದಾನೆ. ಇನ್ನು ಯಾವತ್ತಾದ್ರೂ ಅಪರೂಪಕ್ಕೆ ಒಮ್ಮೆ ನೀನೇ ಬಾಯ್ಬಿಟ್ಟು ಏನಾದರೂ ವ್ಯತ್ಯಾಸ ಇದೆಯಾ ಅಂತ ಕೇಳಿದ್ರು ನಿನಗೇನು ಹೈಪ್ ಇದೆ ಅಂತ ಹೇಳದ ನಿನ್ನ ತಮ್ಮ ಇವತ್ತು ಅಷ್ಟು ಪರ್ಫೆಕ್ಟಾಗಿ ಮ್ಯಾಚ್ ಆಗೋ ವಾಚನ ಚೆನ್ನಾಗಿಲ್ಲ ಅಂತ ಹೇಳಿ ಹೋದ್ನಲ್ಲ ಎಂದು ಅದ್ಭುತ ದೃಶ್ಯ ರೀಕಾಲ್ ಮಾಡಿದ ರೀತಿ ಉಫ್ ಎಂದು ತಲೆ ಕೊಡವಿ ದೀಪಾಲಿ ಕಡೆ ಒಮ್ಮೆ ಬಾಗಿ, ನಿನ್ನ ತಮ್ಮನಿಗೆ ಏನಾದರೂ ದೆಪ್ಪ ಇಲ್ಲ ಮೋಹಿನಿ ಏನಾದರೂ ಮೆಟ್ಟಿದ್ಯಾ ಎಂದು ಕೇಳ್ದ. ದೀಪಾಲಿ ಕಣ್ಣು ಸಣ್ಣ ಮಾಡಿ ಬೈಯೋ ಮೊದಲೇ ದೀಪಕ್ ಮಾತು ಮುಂದುವರಿಸುತ್ತಾ, ಯಾಕಂದ್ರೆ ಆ ಮುಂಗೋಪಿ ಯಾವತ್ತೂ ಇಷ್ಟು ಕೂಲಾಗಿ ಇದ್ದಿದ್ದೇ ಇಲ್ವಲ್ಲಪ್ಪ, ಅದಕ್ಕೆ ಎಂದ ಮೆಲ್ಲಗೆ. ಶಂಕರ್ ಹೌದು ಅಳಿ ಅಂದ್ರೆ ಎಂದು ಒಮ್ಮೆ ಸ್ವರ್ಣ ಅವರ ಕಡೆ ನೋಡಿದ್ರು. ಸ್ವರ್ಣ ಅವರಿಗೆ ತಮ್ಮ ಮಗ ಅಗಸ್ತ್ಯನ ಸೂಕ್ಷ್ಮ ವಿಷಯ ಅರ್ಥ ಆಗ್ತಿದ್ರಿಂದ ಸಣ್ಣಗೆ ನಕ್ಕು, ಅದರಲ್ಲಿ ಏನಿದೆ, ಜಗತ್ತಲ್ಲಿ ಬದಲಾವಣೆ ಅನ್ನೋ ಪದ ಒಂದನ್ನ ಬಿಟ್ಟು ಬೇರೆ ಏನಾದ್ರೂ ಬದಲಾಗಿದೆಯಾ? ಅದು ಹಾಗೆ ಎಂದು ಹಿಂದಗೆ ಕಾಫಿ ಮಾಡಿಕೊಂಡು ಕೊಡೋಗಮ್ಮ ಅಂತ ಹೇಳಬೇಕು ಎಂದು ಕಿಚನ್ಗೆ ಹೋಗ್ತಾರೆ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.